ಬ್ಯಾಟ್ ಹಿಡಿದು ಕ್ರೀಸ್ಗೆ ಬಂದ್ರೆ ಫೋರ್ ಸಿಕ್ಸರ್ಗಳ ಮಳೆ, ಚಿರತೆ ವೇಗದಲ್ಲಿ ರನ್ನಿಂಗ್, ಬೆಂಕಿಯಂತ ಫೀಲ್ಡಿಂಗ್, ಬೌಲರ್ಸ್ಗಳ ಬೆಂಡತ್ತೋ ಚೇಸ್ ಮಾಸ್ಟರ್. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ವಿರಾಟ್ ಕೊಹ್ಲಿಗೆ ವಿರಾಟ್ ಕೊಹ್ಲಿನೇ ಸಾಟಿ ಕಣ್ರಿ. ಸಖತ್ ಆಕ್ಟಿವ್ ಅಂಡ್ ಸ್ಪೋರ್ಟಿವ್ ಆಗಿರುವ ವಿರಾಟ್ ಕೊಹ್ಲಿಯನ್ನ RCB ಜರ್ಸಿಯಲ್ಲಿ ಕಣ್ತುಂಬಿಕೊಳ್ಳೋಕೆ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಐಪಿಎಲ್ ಟೂರ್ನಿಗೆ ಎಂಟ್ರಿ ಕೊಡೋಕು ಮುನ್ನ ವಿರಾಟ್ ಕೊಹ್ಲಿ ಅಭಿಮಾನಿಗಳ ಕಿಕ್ಕೇರಿಸಿದ್ದಾರೆ. ಡಿಫ್ರೆಂಟ್ ಹೇರ್ ಸ್ಟೈಲ್ ನಲ್ಲಿ ಮಿಂಚಿದ್ದಾರೆ. ವಿರಾಟ್ ಕೊಹ್ಲಿ ಕ್ರಿಕೆಟ್ ಆಟಗಾರ ಮಾತ್ರವಲ್ಲ ಕಣ್ರಿ, ಹ್ಯಾಂಡ್ಸಮ್ ಹಂಕ್. ಹೊಸ ಹೇರ್ ಸ್ಟೈಲ್ ಲುಕ್ ನಲ್ಲಿ ಮಿಂಚ್ತಿರೋ ವಿರಾಟ್ ಕೊಹ್ಲಿಗೆ 36 ವರ್ಷ ಅಂದ್ರೆ ಯಾರಾದ್ರೂ ನಂಬೋಕೆ ಸಾಧ್ಯನಾ? ಇನ್ನು 16 26 ವರ್ಷ ಅಂದ್ರೆ ಕಣ್ ಮುಚ್ಕೊಂಡು ನಂಬಿಡ್ತಾರೆ. ಹೆಣ್ಹೈಕ್ಳ ಎದೆ ಬಡಿತ ಜೋರಾಗುವಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ವಿರಾಟ್ ಕೊಹ್ಲಿ. ನಿಮ್ಗೆಲ್ಲ ಗೊತ್ತಿರುವಂತೆ ವಿರಾಟ್ ಕೊಹ್ಲಿ ಆಗಾಗ ಡಿಫ್ರೆಂಟ್ ಹೇರ್ ಸ್ಟೈಲ್ ನಲ್ಲಿ ಕಾಣಿಸ್ಕೊಳ್ತಾರೆ. ಪ್ರತಿ ಕ್ರಿಕೆಟ್ ಟೂರ್ನಿ ಆರಂಭಕ್ಕೂ ಮುನ್ನ ತಮ್ಮ ಹೇರ್ ಸ್ಟೈಲ್ ಬದಲಿಸ್ತಾರೆ. ಕೆಲ ವರ್ಷಗಳಿಂದಲೂ ಇದನ್ನ ಫಾಲೋ ಮಾಡಿಕೊಂಡು ಬರ್ತಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಟೆಸ್ಟ್ ಸರಣಿ ಆರಂಭಕ್ಕೂ ಮುನ್ನ ಕೊಹ್ಲಿ ತಮ್ಮ ಹೇರ್ ಸ್ಟೈಲ್ ಬದಲಿಸಿದ್ರು. ಆ ಸಮಯದಲ್ಲಿ ಕೊಹ್ಲಿಗೆ ಹೊಸ ಲುಕ್ ನೀಡಿದ್ದು ಆಸ್ಟ್ರೇಲಿಯಾದ ಖ್ಯಾತ ಸೆಲೆಬ್ರಿಟಿ ಹೇರ್ ಸ್ಟೈಲಿಸ್ಟ್ ಜೋರ್ಡಾನ್ ತಪ್ಕನ್. ಇದೀಗ ಐಪಿಎಲ್ ಆರಂಭಕ್ಕೂ ಮುನ್ನ ಭಾರತದ ಖ್ಯಾತ ಸೆಲೆಬ್ರಿಟಿ ಕೇಶ ವಿನ್ಯಾಸಕ ಆಲಿಮ್ ಹಕೀಂ ಕೊಹ್ಲಿಗೆ ಈ ಹೊಸ ಲುಕ್ ನೀಡಿದ್ದಾರೆ. ಖ್ಯಾತ ಕೇಶ ವಿನ್ಯಾಸಕ ಆಲಿಮ್ ಹಕೀಂ ವಿರಾಟ್ ಕೊಹ್ಲಿ ಹೊಸ ಹೇರ್ ಕಟ್ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕ್ಯಾಪ್ಷನ್ ಅಲ್ಲಿ ಸರ್ವಕಾಲಿಕ ಶ್ರೇಷ್ಠ ವ್ಯಕ್ತಿ ಕೊಹ್ಲಿಗಾಗಿ ಫ್ರೆಶ್ ಸ್ನಿಪ್ ಅಂತ ಬರೆದುಕೊಂಡಿದ್ದಾರೆ. ಕೊಹ್ಲಿ hair style photo social ಮೀಡಿಯಾದಲ್ಲಿ ಅಪ್ಲೋಡ್ ಆಗ್ತಿದ್ದಂತೆ ಬೆಂಕಿ ಹೊತ್ಕೊಂಡಿದೆ. ಅಭಿಮಾನಿಗಳು ರಿಯಲ್ ಹೀರೋ, ಹ್ಯಾಂಡ್ಸಮ್ ಮ್ಯಾನ್ ಅಂತ ಕಮೆಂಟ್ಗಳ ಮೇಲೆ ಕಮೆಂಟ್ ಮಾಡ್ತಿದ್ದಾರೆ. ಒಬ್ಬ ಅಭಿಮಾನಿ ಬಾಲಿವುಡ್ ನಟರಿಗೆ ಕ್ರಿಕೆಟಿಗರು ಸ್ಪರ್ಧೆ ನೀಡ್ತಿದ್ದಾರೆ, ಬಾಲಿವುಡ್ ನಟರಿಗಿಂತ ಕೊಹ್ಲಿ 100 ಪಟ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ಅಂತ ಕೊಂಡಾಡಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.